ನಮಸ್ಕಾರ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ದಿಢೀರಾಗಿ ಜೋಳದ ಹಿಟ್ಟಿನ ಚಕ್ಲಿ ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ನೋಡಿ, ಚಕ್ಲಿ ಮಾಡುವುದಕ್ಕೆ ನಾನಿಲ್ಲಿ ಒಂದು ಬಟ್ಲದಷ್ಟು ಜೋಳದ ಹಿಟ್ಟನ್ನು ತಗೊಂಡಿದ್ದೇನೆ. ಅದಕ್ಕೆ ಸರಿಸಮವಾಗಿ ಅರ್ಧ ಬಟ್ಲದಷ್ಟು ಪುಟಾಣಿ ಹಿಟ್ಟನ್ನು ತಗೊಂಡಿದ್ದೇನೆ. ಈಗ ಇದಕ್ಕೇ ಸ್ವಲ್ಪ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಳ್ಳು ಮತ್ತು ಕೆಂಪು ಖಾರ. ಖಾರ ನಿಮಗೆ ಎಷ್ಟು ಬೇಕು ಅಷ್ಟು ನೋಡಿಬಿಟ್ಟು ಹಾಕಿ. ಈಗ ನಾವು ಇದನ್ನು ಒಂದು ಸತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಜೋಳದ ಹಿಟ್ಟಿನ ಚಕ್ಲಿ ಕೂಡ ತುಂಬಾ ಚೆನ್ನಾಗಾಗತ್ತೆ, ಕ್ರಿಸ್ಪಿಯಾಗಿ ಇರುತ್ತದೆ. ಈಗ ಇದಕ್ಕೆ ಬಿಸಿಯಾದ ನೀರನ್ನು ಹಾಕಬೇಕು. ನಾವು ಸ್ವಲ್ಪನೇ ಹಾಕಿ, ತುಂಬ ಜಾಸ್ತಿ ಹಾಕಲು ಹೋಗಬೇಡಿ. ಸ್ವಲ್ಪ ನಾವು ಈಗ ರೊಟ್ಟಿ ಮಾಡೋದಕ್ಕೆ ಹೇಗೆ ಸ್ವಲ್ಪ ಜಿಗಿ ಹಾಕ್ತೀವಲ್ಲ ಹಾಗೆ ಸ್ವಲ್ಪ ಬಿಸಿಯಾದ ನೀರನ್ನು ಹಾಕಿ ಈಗ ಸ್ವಲ್ಪ ಸ್ವಲ್ಪನೇ ತಣ್ಣನೆ ನೀರನ್ನು ಹಾಕ್ತಾ ಇದನ್ನು ಚಕ್ಲಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು. ತುಂಬ ಸಾಫ್ಟಾಗಿ ಕಲಸಿ, ಗಟ್ಟಿಯಾಗಿ ಕಲಸಬೇಡಿ. ಈಗ ಈ ಕಡೆಗೆ ನಾನು ಎಣ್ಣೆ ಕೂಡ ಬಿಸಿಗೆ ಇಟ್ಟಿದ್ದೇನೆ. ನೋಡಿ, ಈಗ ಚಕ್ಲಿ ಮನೆಗೆ ಹಿಟ್ಟನ್ನು ಹಾಕೋಣ. ಸ್ವಲ್ಪ ಚಕ್ಲಿ ಮನೆಗೆ ಎಣ್ಣೆಯನ್ನು ಹಚ್ಚಿ ನಾವು ಚಕ್ಲಿಯನ್ನು ಹಾಕಬೇಕು. ನೋಡಿ, ತುಂಬ ಬೇಗನೆ ನಾವು ಯಾವಾಗ ಬೇಕಾವಾಗ ಜೋಳದ ಹಿಟ್ಟಿನಿಂದ ಚಕ್ಲಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ, ಅದೇ ಟೇಸ್ಟನ್ನೇ ಇರುತ್ತದೆ, ಹಾಗೆ ಕ್ರಿಸ್ಪಿಯಾಗಿಯೂ ಕೂಡ ಬರುತ್ತೆ. ನೋಡಿ, ಇವಾಗ ಚಕ್ಲಿ ಮನೆಗೆ ಹಾಕಿ ಈಗ ಇದನ್ನು ಒಂದು ಪ್ಲೇಟಿಗೆ ಎಣ್ಣೆ ಹಚ್ಚಿ ನಿಧಾನಕ್ಕೆ ನಮಗೆ ಯಾವ ಆಕಾರಕ್ಕೆ ಬೇಕೋ ಹಾಗೆ ನಾವು ಇದನ್ನು ಚಕ್ಲಿಯನ್ನು ಮಾಡ್ಕೋಬೇಕು. ಚಕ್ಲಿ ಮಾಡುವ ಆಕಾರಕ್ಕೆ ನಾವು ಇದನ್ನು ಹಾಕಿ ಹಾಗೆ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಕೂಡ ನಾವು ಹಾಕ್ಬೋದು. ನಿಮಗೆ ಎಷ್ಟು ದೊಡ್ಡ ಬೇಕೋ ಅಷ್ಟೂ ನೀವು ಹಾಕೋಬೋದು. ನೋಡಿ, ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಚಕ್ಲಿ. ಆ ಕಡೆಗೆ ನಾನು ಎಣ್ಣೆ ಕೂಡ ಬಿಸಿಗೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಇದನ್ನು ಎಣ್ಣೆಯಲ್ಲಿ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ಬಿಸಿಯಾದ ಎಣ್ಣೆಗೆ ಈಗ ಒಂದೊಂದಾಗಿ ನಿಧಾನಕ್ಕೆ ಚಕ್ಲಿಯನ್ನು ಬಿಡಬೇಕು. ನೋಡಿ, ಇವಾಗ ಸ್ವಲ್ಪ ಹೊತ್ತು ನೀವು ಇದಕ್ಕೆ ತಿರುವಲು ಹೋಗಬೇಡಿ. ಒಂದು ಸ್ವಲ್ಪ ಅದು ತಾನಾಗೆ ಎದ್ದು ಮೇಲ್ಗಡೆ ಬಂದ ನಂತರ ನೀವು ಇದನ್ನು ನಿಧಾನಕ್ಕೆ ತಿರುಗಬೇಕು. ಆದಷ್ಟು ಇದನ್ನು ಸಣ್ಣ ಉರಿಯಲ್ಲೇ ಇಟ್ಟು ಕರಿಯಿರಿ, ಆಗಲೇ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೆಂಪಗೆ ಆಗೋವರೆಗೂ ನಿಧಾನಕ್ಕೆ ಕರಿಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಿಸಿ ಬಿಸಿಯಾದ ಜೋಳದ ಹಿಟ್ಟಿನ ಚಕ್ಲಿ ಕೂಡ ರೆಡಿ ಆಯಿತು. ನೀವು ಒಮ್ಮೆ ಇದನ್ನು ತಪ್ಪದೆ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ. ತುಂಬಾ ಚೆನ್ನಾಗಿ ಬಂದಿದೆ ಜೋಳದ ಹಿಟ್ಟಿನ chakli. Thanks for watching.